Rama ಜನ್ಮಭೂಮಿ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಶ್ರೀರಾಮ ಲಲ್ಲ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಅಯೋಧ್ಯೆ ನಗರಿಗೆ ಸಾಕಷ್ಟು ಮಂದಿ ಸಾಧು ಸಂತರುಗಳು, ವಿ ವಿ ಐ ಪಿ ಅತಿಥಿಗಳು ಬರ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಫೈವ್ ಸ್ಟಾರ್ ಹೋಟೆಲ್ ರೀತಿಯಾದಂಥ ಅವರಿಗೆ ವ್ಯವಸ್ಥೆ ಇರಬೇಕಾಗತ್ತೆ. ಹಾಗಾಗಿ ಅಯೋಧ್ಯೆ ನಗರದ ಬಹುತೇಕ ಕಡೆಗಳಲ್ಲಿ ಟೆಂಟ್ ಸಿಟಿಗಳನ್ನ ಮಾಡಲಾಗ್ತಾ ಇದೆ. ಆ ವ್ಯಾಪಾರಸ್ಥರು ಬರ್ತಿದ್ದಾರೆ, ಚಲನಚಿತ್ರ ನಟ ನಟಿಯರು ಬರ್ತಾ ಇದ್ದಾರೆ. ಅವರಿಗೆ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ಹಾಗಾಗಿ ಆ ಅಯೋಧ್ಯೆ ನಗರದಲ್ಲಿ ಟೆಂಟ್ ಸಿಟಿಗಳನ್ನ ಮಾಡಲಾಗ್ತಾ ಇದೆ. ನಾನೀಗ ಬ್ರಹ್ಮಕುಂಡ್ ಏರಿಯಾದಲ್ಲಿ ಇರ್ತಕ್ಕಂಥ ಒಂದು ಟೆಂಟ್ ಸಿಟಿಯನ್ನ ನಿಮಗೆ ತೋರಿಸ್ತೀನಿ. Tent City Ayodhya ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಖಾಸಗಿ ಸಂಸ್ಥೆ ಆ ಒಂದು ಟೆಂಟ್ ಸಿಟಿಯನ್ನ ನಿರ್ಮಾಣ ಮಾಡಿದೆ. ಈ ಟೆಂಟ್ ಸಿಟಿ ಏನಿದೆ ಎಕ್ಸಾಕ್ಟ್ ಆಗಿ ರಾಮ ಮಂದಿರದ ಆಪೋಸಿಟ್ ಇರ್ತಕ್ಕಂಥದ್ದು. ರಾಮ ಮಂದಿರಕ್ಕೆ ಹತ್ತಿರ ಇರ್ತಕ್ಕಂತಹ ಈ ಒಂದು ಟೆಂಟ್ ಸಿಟಿ ಮೂವತ್ತು ಟೆಂಟ್ಗಳನ್ನ ಹೊಂದಿರತಕ್ಕಂತಹದ್ದು. ಮುಖ್ಯವಾಗಿ ಯಾರಾದರೂ ಅತಿಥಿಗಳು ಬರೋರಿದ್ರೆ, ವಿ ವಿ ಐ ಪಿ ಗೆಸ್ಟ್ಗಳು ಬರೋರಿದ್ರೆ ಅವರಿಗೆ ರಾಮ ಮಂದಿರಕ್ಕೆ ನೇರವಾಗಿ ಹೋಗಿ ಬೇಗ ದರ್ಶನ ಮುಗಿಸ್ಕೊಂಡು ಇಲ್ಲಿ ಬರಬಹುದಾಗಿದೆ.
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
ಅಷ್ಟು ಹತ್ತಿರದಲ್ಲಿ ಈ ಒಂದು ಟೆಂಟ್ ಸಿಟಿಯನ್ನು ನಿರ್ಮಾಣ ಮಾಡಲಾಗಿದೆ. ನೋಡ್ಬೋದು, ಅಲ್ಲಿ ರಿಸೆಪ್ಷನ್ ಕೂಡ ಇದೆ. ಅಂದ್ರೆ ಅತಿಥಿಗಳು ಬಂದಾಗ ಅವರೇನಾದರೂ ರೂಮಿನ ಬಗ್ಗೆ ಮಾಹಿತಿಯನ್ನ ಪಡೆಯುವಂತಹದ್ದು, ಇನ್ನಿತರ ಮಾಹಿತಿಯನ್ನ ಪಡೆಯೋದಕ್ಕೆ ರಿಸೆಪ್ಷನ್ ಕೂಡ ಮಾಡಲಾಗಿದೆ. ಮುಖ್ಯವಾಗಿ ಇಲ್ಲಿ ಡೈನಿಂಗ್ ಹಾಲ್ ಕೂಡ ಇರುವಂತಹದ್ದು. ಸಾಮಾನ್ಯವಾಗಿ ಐಷಾರಾಮಿ ಹೋಟೆಲ್ಗಳಲ್ಲಿ ಡೈನಿಂಗ್ ಹಾಲ್ನ ವ್ಯವಸ್ಥೆ ಹೇಗಿರುತ್ತೆ ಅದೇ ರೀತಿಯಾದಂಥ ಡೈನಿಂಗ್ ಹಾಲ್ನ ವ್ಯವಸ್ಥೆ ಕೂಡ ಇಲ್ಲಿ ಇರುವಂತಹದ್ದು ನೋಡ್ತಿರ್ಬೋದು. ಎಷ್ಟು ಆ ಸುಸಜ್ಜಿತವಾಗಿ ಒಂದು ಡೈನಿಂಗ್ ಹಾಲ್ ಅನ್ನ ಮಾಡಿದ್ದಾರೆ. ಐಷಾರಾಮಿ ಹೋಟೆಲ್ಗಳಲ್ಲಿ, ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಏನ್ ವ್ಯವಸ್ಥೆ ಇರುತ್ತೆ ಅದೇ ರೀತಿಯಾದಂತಹ ವ್ಯವಸ್ಥೆ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಡೈನಿಂಗ್ ಹಾಲಿಂದ ಹೊರಗಡೆ ಬಂದ್ರೆ ಆ, ನಮಗೆ ಕಾಣುವಂತಹದ್ದು ಟೆಂಟ್. ಮೂವತ್ತು ಟೆಂಟ್ಗಳು ಇರ್ತಕ್ಕಂತಹ ಈ ಒಂದು ಪ್ರದೇಶ ಆ ನೋಡ್ತಾ ಇರ್ಬೋದು. ಮೂವತ್ತು ಟೆಂಟ್ಗಳನ್ನ ಇಲ್ಲಿ ಹಾಕಲಾಗಿದೆ. ಇದು ಕಾ ತಾತ್ಕಾಲಿಕ ಅಂತಲ್ಲ, ಪರ್ಮನೆಂಟ್ ಆಗಿ ಒಂದು ಟೆಂಟ್ ಸಿಟಿಯನ್ನ ಮಾಡಿರ್ತಕ್ಕಂಥದ್ದು. ಆ ಮುಖ್ಯವಾಗಿ ಟೆಂಟ್ ಸಿಟಿಯ ಟೆಂಟ್ಗಳ ಮಧ್ಯೆ ಇರ್ತಕ್ಕಂತಹ ಪಾರ್ಕ್ ಏನಿದೆ ಇಲ್ಲಿ ನೋಡ್ಬೋದು. ಆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಮಾತಾಡ್ಲಿಕ್ಕೆ, ಊಟವನ್ನು ಮಾಡ್ಲಿಕ್ಕೆ ಕೂಡ ಇಲ್ಲೊಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಈಗ ಮುಖ್ಯವಾಗಿರ್ತಕ್ಕಂಥದ್ದು ಆ ಟೆಂಟ್ ಹೇಗಿರುತ್ತೆ, ಟೆಂಟ್ನ ಒಳಗಡೆ ಹೇಗಿರುತ್ತೆ ಅನ್ನುವಂಥದ್ದು. ಟೆಂಟ್ನ ಒಳಗಡೆ ಕೂಡ ಅತ್ಯಂತ ಐಷಾರಾಮಿ ಆಗಿರ್ತಕ್ಕಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಈ ತರದ ಮೂವತ್ತು ಟೆಂಟ್ಗಳು ಇರ್ತಕ್ಕಂಥದ್ದು. ಬರೀ ಅಯೋಧ್ಯೆಯಲ್ಲಿ ಆ ಈ ತರದ ಸುಮಾರು ಟೆಂಟ್ ಹೌಸ್ಗಳನ್ನು ನಾವು ಗಮನಿಸಬಹುದು, ಆ ನೋಡ್ಬೋದು.
ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆ ಇರುತ್ತೆ, ಎಲ್ಲಾ ರೀತಿಯಾದಂತಹ ವ್ಯವಸ್ಥೆ ಕೂಡ ಇಲ್ಲಿ ಇರತಕ್ಕಂಥದ್ದು. ರಾಮ ಮಂದಿರದ ಉದ್ಘಾಟನೆಗೆ ಬರ್ತಕ್ಕಂತಹ ವಿ ವಿ ಐ ಪಿಗಳು ಬೇರೆ ಬೇರೆ ನಗರಗಳಿಂದ ಬರ್ತಾರೆ, ಸಿನಿಮಾ ನಟ ನಟಿಯರು ಬರ್ತಾರೆ. ಅವರುಗಳಿಗೆ ಉಳ್ಕೊಳ್ಬೇಕು ಅಂತಂದ್ರೆ ಅವರೆಲ್ಲರೂ ಕೂಡ ಫೈವ್ ಸ್ಟಾರ್ ಹೋಟೆಲ್ ತರದ ರೀತಿಯಾದಂತಹ ಹೋಟೆಲ್ಗಳನ್ನ ಅವರು ಹುಡುಕ್ತಾ ಇರ್ತಾರೆ. ಹೀಗಾಗಿ ಈ ತರದ ಒಂದು ಟೆಂಟ್ ಸಿಟಿಗಳನ್ನ ಅವರನ್ನೇ ಗಮನದಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಜನವರಿ ಇಪ್ಪತ್ತೆರಡರ ಆಸುಪಾಸಿನಲ್ಲಿ ಈ ಟೆಂಟ್ ಹೌಸ್ ಏನಿದೆ ಎಲ್ಲವೂ ಕೂಡ ಭರ್ತಿಯಾಗಿರ್ತಕ್ಕಂಥದ್ದು, ಎಲ್ಲವೂ ಕೂಡ ಫಿಲ್ ಆಗಿದೆ. ಆ ಇದೇ ತರದ ಟೆಂಟ್ ಹೌಸ್ಗಳನ್ನ ಬೇರೆ ಬೇರೆ ಅಯೋಧ್ಯೆ ಬೇರೆ ಬೇರೆ ಜಾಗದಲ್ಲೂ ಕೂಡ ಮಾಡಲಾಗಿದೆ. ಆ ಮುಖ್ಯವಾಗಿ ನಾವು ನೋಡ್ಬೋದು ಅಂತಂದ್ರೆ ಇನ್ನು ಇಲ್ಲಿನ ಬಾತ್ರೂಮ್ ವ್ಯವಸ್ಥೆ ಹೇಗಿದೆ ಅದನ್ನು ಕೂಡ ನೋಡ್ಬೋದು. ಆ ಬಾತ್ ಎಲ್ಲವೂ ಕೂಡ ಐಷಾರಾಮಿಯಾಗಿ ಇರ್ತಕ್ಕಂಥದ್ದು. ಬಾತ್ರೂಮ್ ಆಗಿರ್ಬೋದು, ಆ ಟೆಂಟ್ಸ್ ಟೆಂಟ್ ಒಳಗೆ ಕೂಡ ಮುಖ್ಯವಾಗಿ ಅನೇಕ ಆ ಸಾಧು ಸಂತರುಗಳು ಬರ್ತಾರೆ, ಮಂಡಲೇಶ್ವರರು ಕೂಡ ಬರ್ತಾರೆ. ಅವರಿಗೆಲ್ಲ ಉಳ್ಕೊಳ್ಳಿಕ್ಕೆ ಈ ತರದೊಂದು ವ್ಯವಸ್ಥೆ ಮಾಡಬೇಕಾಗುತ್ತೆ. ಜೊತೆಗೆ ಆ ಸಿನಿಮಾ ನಟ ನಟಿಯರು ಕೂಡ ಅವರು ಬರೋದ್ರಿಂದ ಅವ್ರಿಗೂ ಕೂಡ ಈ ತರದೊಂದು ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಮತ್ತೆ ಖಾಸಗಿಯಾಗಿ ಯಾರೇ ಬಂದ್ರು ಕೂಡ ಬುಕ್ ಮಾಡಿಕೊಂಡು ಈ ಟೆಂಟ್ ಹೌಸ್ ನಲ್ಲಿ ಉಳ್ಕೊಬೇಕಾಗುತ್ತೆ. ಮತ್ತೆ ಈ ಟೆಂಟ್ ಹೌಸ್ ನ ಒಂದು ರಾತ್ರಿಯ ಬೆಲೆ ಅಂತಂದ್ರೆ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ ಇರುತ್ತೆ. ಸಾಮಾನ್ಯರು ಈ ಟೆಂಟ್ ಹೌಸ್ಗಳಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಬಿಸ್ನೆಸ್ ಮ್ಯಾನ್ಗಳು ಅಂತಹ ವ್ಯಕ್ತಿಗಳು ಮಾತ್ರ ಇಂತಹ ಟೆಂಟ್ ಹೌಸ್ ನಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇದು ಖಾಸಗಿಯಾಗಿ ಒಂದಷ್ಟು ಜನ ಈ ತರದ ಕಂಪನಿಗಳು ಮಾಡ್ತಾ ಇವೆ ಈ ತರ ಟೆಂಟ್ ಹೌಸ್ಗಳನ್ನ. ಮತ್ತೆ ಸರ್ಕಾರವು ಕೂಡ ಈ ತರದ ಟೆಂಟ್ ಹೌಸ್ಗಳನ್ನ ನಿರ್ಮಿಸ್ತಾ ಇದೆ. ಅಲ್ಲಿ ವಿ ವಿ ಐ ಪಿ ಸಾಧು ಸಂತರುಗಳು ಯಾರು ಇದ್ರೆ ಅವರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಿರ್ಬೋದು. ಈ ತರದ ಎಲ್ಲ ವ್ಯವಸ್ಥೆಯನ್ನ ಉತ್ತರ ಪ್ರದೇಶ ಸರ್ಕಾರ ಕೂಡ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, Ayodhya.